ಹಾಯ್ ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ನಮ್ಮ ಒಂದು ಮೀನ ರಾಶಿಯವರ ಒಂದು ಆರ್ಥಿಕ ಸ್ಥಿತಿ ಯಾವ ಥರ ಇರುತ್ತೆ, ಮೀನ ರಾಶಿಯವರ ಒಂದು ಹಣಕಾಸಿನ ವಿಷಯದಲ್ಲಿ ಯಾವ ಥರನಾಗಿರ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಮೀನರಾಶಿಯವರ ಒಂದು ಆರ್ಥಿಕ ಸ್ಥಿತಿ ಬಗ್ಗೆ ನೋಡ್ಕೊಂಡು ನೋಡೋದಾದರೆ ಇದು ಕೂಡ ಒಂದು ಗುರುವಿನ ರಾಶಿ. ಈ ಮೀನರಾಶಿ ಅನ್ನೋದು ಗುರುವಿನ ಒಂದು ಸ್ವಂತ ರಾಶಿ. ಇವರಿಗೆ ಈ ಮೀನರಾಶಿಯವರಿಗೆ ಯಾವ ಥರ ಅಂತ ಹೇಳಿದ್ರೆ, ಇವರಿಗೆ ಬಿಸ್ನೆಸ್ಸಲ್ಲಿ ಹಣ ಮಾಡುವಂಥ ಸಾಮರ್ಥ್ಯ ತುಂಬ ಕಡಿಮೆ. ಈ ಮೀನರಾಶಿಯವರು ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಇವರಿಗೆ ಮೀನ ಮೀನರಾಶಿಯವರಿಗೆ ಬಿಸ್ನೆಸ್ಸು, ಈ ವ್ಯವಹಾರ ಇದರಲ್ಲ ಇದರಲ್ಲೆಲ್ಲ ಈ ಹಣ ಮಾಡುವಂಥ ಸಾಮರ್ಥ್ಯ ತುಂಬ ಕಡಿಮೆ ಮೀನರಾಶಿಯವರಲ್ಲಿ. ಯಾಕಂದರೆ ಇವರಿಗೆ ಬಟ್ ಜಾಬಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಇವರು. ಜಾಬಲ್ಲಿ ತುಂಬ ಒಂದು ಅರ್ನಿಂಗ್ ಮಾಡುವಂಥ ಕೆಪಾಸಿಟಿ ಇರ್ತದೆ. ಆದರೆ ಬಿಸ್ನೆಸ್ಸಲ್ಲಿ ಹಣ ಮಾಡುವಂಥ ಸಾಮರ್ಥ್ಯ ಕಡಿಮೆ ಮೀನರಾಶಿಯವರು. ಮತ್ತು ಇವರು ಆರ್ಥಿಕವಾಗಿ ತುಂಬ ಸಬಲರಾಗಿ ಇರ್ತಾರೆ. ಆದರೂ ಕೂಡ ಇವರಿಗೆ ಅರ್ನಿಂಗ್ ಮಾಡೋದ್ರಲ್ಲಿ ಅಷ್ಟೇನು ಆಸಕ್ತಿ ಇರಲ್ಲ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಈ ಧನುರಾಶಿಯರಿಗೆ ಕೂಡ ಹಾಗೆ, ಅವರು ಕೂಡ ಆರ್ಥಿಕತೆ ಬಗ್ಗೆ ಅಷ್ಟೇನು ಇಂಟ್ರೆಸ್ಟ್ ಇರಲ್ಲ, ಅಂದರೆ ಜಾಸ್ತಿ ಸಂಪಾದನೆ ಮಾಡಬೇಕು ಆ ಥರ. ಇಲ್ಲಿ ಮೀನರಾಶಿಯವರು ಕೂಡ ಹಾಗೆಯೇ. ಇವರು ಇವರು ಬಟ್ ಇವರು ಆರ್ಥಿಕವಾಗಿ ತುಂಬ ಸ್ಟ್ರಾಂಗ್ ಆಗಿಯೇ ಇರ್ತಾರೆ. ಬಟ್ ಇವರಿಗೆ ಅಷ್ಟೇನು ಹಣ ಉಳಿ ಉಳಿತಾಯ ಮಾಡಬೇಕು, ಕೂಡಿಡಬೇಕು ಅಂತ ಏನಿರಲ್ಲ ಇವರಿಗೆ, ಈ ನಮ್ಮ ಮೀನರಾಶಿಯವರಿಗೆ. ಮತ್ತು ಅದು ಆದರೆ ಮತ್ತು ಇವರಿಗೆ ಇನ್ನೊಂದು ಅಂತ ಹೇಳಿದ್ರೆ, ಎಷ್ಟು ಖರ್ಚು ಮಾಡಬೇಕು, ಎಷ್ಟು ಉಳಿತಾಯ ಮಾಡಬೇಕು ಅನ್ನೋದರಲ್ಲಿ ಒಂಥರ ಗೊಂದಲತೆ ಇರ್ತದೆ. ಅಂದರೆ ಎಷ್ಟು ಖರ್ಚು ಮಾಡಬೇಕು, ಎಷ್ಟು ಉಳಿತಾಯ ಮಾಡಬೇಕು, ಎಷ್ಟು ಸೇವಿಂಗ್ ಮಾಡಬೇಕು, ಇದರಲ್ಲಿ ತುಂಬ ಒಂದು ಗೊಂದಲ ಇರ್ತದೆ ಇವರಿಗೆ. ಮತ್ತು ಇವರಿಗೆ ಮತ್ತು ಇವ್ರದ್ದು ಇವರು ಕೂಡ ಹಾಗೆ, ಯಾರಾದರೂ ಒಂದು ಹೆಲ್ಪ್ ಕೇಳಿದರೆ ಸಾಮಾನ್ಯವಾಗಿ ಇದು ಗುರುವಿನ ಗುರುವಿನ ರಾಶಿಯಾದ ಕಾರಣ ಇವರು ಕರುಣೆ, ದಯೆ, ಕರುಣೆ ಎಲ್ಲ ಜಾಸ್ತಿ ಇರ್ತದೆ. ಯಾರಾದರೂ ಒಂದು ಹೆಲ್ಪ್ ಕೇಳಿದ ತಕ್ಷಣ ತೋ ಕೂಡಲೇ ಸಹಾಯ ಮಾಡೋ ಕಾರಣ ಅದು ಕೂಡ ಇವರ ಒಂದು ಉಳಿತಾಯದಲ್ಲಿ ಒಂದು ಏರುಪೇರಾಗಲಿಕ್ಕೆ ಕಾರಣ ಆಗ್ತದೆ. ಮತ್ತು ಇದು ಕೂಡ ಒಂದು ಇವರ ಆರ್ಥಿಕ ಸಮಸ್ಯೆಗೆ ಕೂಡ ಕಾರಣ ಆಗ್ಬೋದು. ಮತ್ತು ಇವರು ಇನ್ನೊಂದು ಇನ್ನೊಂದು ವಿಶೇಷತೆ ಅಂತ ಹೇಳಿದ್ರೆ ಇವರದ್ದು ಮೀನರಾಶಿಯವರದ್ದು, ಇವರು ಒಂದು ಸಲ ಈ ಸಾಲ ಯಾರಿಗಾದರೂ ಸಾಲ ಕೊಟ್ಟರೆ ಅವರು ಕೆಲವು ಸರಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸಂಕೋಚದಿಂದ ಸಾಲನೇ ಕೇಳಲ್ಲ ಇವರು ಈ ಮೀನರಾಶಿಯವರು. ಇವರದ್ದು ಇನ್ನೊಂದು ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಇವರು ಮೀನರಾಶಿಯವರು ಯಾರಿಗಾದರೂ ಸಾಲ ಕೊಟ್ಟಂತ ತಿಳ್ಕೊಳ್ಳಿ, ಬಟ್ ಬಹುತೇಕ ಮೀನರಾಶಿಯವರು ಏನು ಮಾಡ್ತಾರೆ ಅಂದ್ರೆ ಸಾಲ ಕೊಟ್ಟರೆ ಇವ್ರಿಗೊಂಥರ ಸಂಕೋಚ ಪ್ರವೃತ್ತಿ ಜಾಸ್ತಿ. ಸಾಲ ಕೊಟ್ಟ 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 ಮೇಲೆ ಅದನ್ನು ಕೇಳೋದು ಕಮ್ಮಿ, ತುಂಬ ಕಮ್ಮಿ ಅವರು ಮೀನರಾಶಿಯವರು. ಇದು ಕೂಡ ಇವರಿಗೆ ತುಂಬ ಒಂದು ಎಫೆಕ್ಟ್ ಮಾಡ್ಬೋದು ಒಂದು ಆರ್ಥಿಕ ಸ್ಥಿತಿಯಲ್ಲಿ. ಆ ಕಾರಣ ಸ್ವಲ್ಪ ಆರ್ಥಿಕ ವಿಷಯದಲ್ಲಿ ಸ್ವಲ್ಪ ತುಂಬ ಒಂದು ಜಾಗ್ರತೆ ಇದ್ದರೆ ಈ ಮೀನರಾಶಿಯವರಿಗೆ ತುಂಬ ಒಳ್ಳೆಯದು. ಇದು ಮೀನರಾಶಿಯವರ ಒಂದು ಆರ್ಥಿಕ ಸ್ಥಿತಿ ಬಗ್ಗೆ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.